Question number one, ಮಧ್ಯಕಾಲೀನ ಕ್ರೈಸ್ತ ಧರ್ಮದ ದೈವಿಕ ಭಾಷೆ ಯಾವುದು? Option A Arabic, option B Latin ಭಾಷೆ, option C Sanskrit, option D Hebrew. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ ಲ್ಯಾಟಿನ್ ಭಾಷೆ ಆಗಿದೆ. ಲ್ಯಾಟಿನ್ ಭಾಷೆಯಲ್ಲಿ ಕ್ರೈಸ್ತ ಧರ್ಮದ ಶ್ರೇಷ್ಠ ಗ್ರಂಥಗಳು, ಪೂಜೆ ಮತ್ತು ಪದ್ಧತಿಗಳು ನಡೆದವು. ಈ ಭಾಷೆಯ ಪೋಪ್ ಹಾಗೂ ಚರ್ಚ್ಗಳ ಅಧಿಕೃತ ಭಾಷೆಯಾಗಿತ್ತು. ಎಲ್ಲ ಧಾರ್ಮಿಕ ಗ್ರಂಥಗಳು ಹಾಗೂ ಪದಗಳು ಲ್ಯಾಟಿನ್ನಲ್ಲಿ ಇದ್ದವು ಮತ್ತು ಮಧ್ಯಯುಗದಲ್ಲಿ ಯುರೋಪ್ನ ಹೆಚ್ಚು ಭಾಗದಲ್ಲಿ ಲ್ಯಾಟಿನ್ ಪವಿತ್ರ ಹಾಗೂ ಸಾಂಸ್ಕೃತಿಕ ಭಾಷೆಯಾಗಿ ಬಳಕೆಯಾಗುತ್ತಿತ್ತು. ಕ್ವಶನ್ ನಂಬರ್ ಟೂ, ಪ್ರಾಚೀನ ರೋಮಿನ ಅತ್ಯಂತ ಶ್ರೇಷ್ಠ ವೈದ್ಯರು ಯಾರು? Option A Claudius, option B Cicero, option C Galen, option D Nero. ಇದರ ಸರಿಯಾದ ಉತ್ತರ ಆಪ್ಷನ್ ಸಿ ಗೇಲನ್ ಆಗಿದ್ದಾರೆ. ಗೇಲನ್ ಕ್ರಿಸ್ತಶಕ ನೂರ ಇಪ್ಪತ್ತೊಂಬತ್ತರಿಂದ ಇನ್ನೂರ ಹದಿನಾರರಲ್ಲಿ ಜೀವಿಸಿದ್ದರು. ಇವರು ರೋಮಿನ ವೈದ್ಯ ತಜ್ಞರಾಗಿದ್ದರು. ಇವರು ರೋಮಿನ ಸಾಮ್ರಾಜ್ಯದ ಸೇನಾಧಿಪತಿಗಳು ಮತ್ತು ರಾಜರಿಗೆ ವೈದ್ಯರಾಗಿದ್ದರು. ಕ್ವಶನ್ ನಂಬರ್ ತ್ರೀ, ಪುನರುಜ್ಜೀವನದ ತಾಯ್ನಾಡು ಎಂದು ಯಾವ ದೇಶವನ್ನು ಕರೆಯುತ್ತಾರೆ? Option A Italy, option B France, option C Germany, option D Spain. ಇದರ ಸರಿಯಾದ ಉತ್ತರ ಆಪ್ಷನ್ ಎ ಇಟಲಿ ಆಗಿದೆ. ಪುನರುಜ್ಜೀವನ ಚಳುವಳಿ ಸುಮಾರು ಹದಿನಾಲ್ಕನೇ ಶತಮಾನದಿಂದ ಹದಿನೇಳನೇ ಶತಮಾನದವರೆಗೂ ಇಟಲಿಯಲ್ಲಿ ಪ್ರಾರಂಭವಾಯಿತು. ಪುನರುಜ್ಜೀವನ ಅಂದರೆ ಮರುಜೀವನ ಎಂದರ್ಥ. ಸಾಹಿತ್ಯ, ವಿಜ್ಞಾನ, ಕಲಾಕ್ಷೇತ್ರಗಳಲ್ಲಿ ಶ್ರೇಷ್ಠ ಕೊಡುಗೆಗಳನ್ನು ಈ ಯುಗದಲ್ಲಿ ಉಂಟಾಗಿದೆ. ಈ ಯುಗದಲ್ಲಿ ಪ್ರಮುಖ ನಗರಗಳು ಫ್ಲಾರೆನ್ಸ್, ವೆನಿಸ್ ಮತ್ತು ರೋಮ್ ಚಳವಳಿಯ ಪ್ರಮುಖ ಕೇಂದ್ರಗಳಾಗಿವೆ. ಇದರಲ್ಲಿ ಪ್ರಮುಖ ವ್ಯಕ್ತಿಗಳು Leonardo da Vinci, Dante, Petrarch. ಇಟಲಿಯಲ್ಲಿ ಆರಂಭವಾದ ಈ ಚಳವಳಿಯು ಸಂಪೂರ್ಣ ಯುರೋಪಿನ ಕಲಾ, ವಿಜ್ಞಾನ, ಸಾಹಿತ್ಯ ಹಾಗೂ ಮನೋವಿಜ್ಞಾನ ಕ್ಷೇತ್ರಗಳ ಮೇಲೆ ಮಹತ್ವದ ಪ್ರಭಾವವನ್ನು ಬೀರಿತು. ಕ್ವಶನ್ ನಂಬರ್ ಫೋರ್, ಮಾನವತಾವಾದದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? Option A Dante, option B Petrarch, option C Michelangelo, option D Leonardo da Vinci. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ ಪೆಟ್ರಾರ್ಕ್ ಆಗಿದ್ದಾರೆ. ಪೆಟ್ರಾರ್ಕ್ ಇಟಲಿ ರೆನೆಸಾನ್ಸ್ ಕಾಲದ ಜನನಾಯಕ ಮತ್ತು ಕವಿಯಾಗಿದ್ದಾರೆ. ಇವರು ಸಾವಿರದ ಮುನ್ನೂರ ನಾಲ್ಕರಲ್ಲಿ ಇಟಲಿಯಲ್ಲಿ ಜನಿಸಿದರು. ಕ್ಯಾನ್ಜೋನಿಯರ್ ಎಂಬ ಕಾವ್ಯ ಸಂಕಲನದಲ್ಲಿ ಮಾನವೀಯ ಭಾವನೆಗಳನ್ನು ವ್ಯಕ್ತಪಡಿಸಿದ್ದಾರೆ.
Question number five, ಧಾರ್ಮಿಕ ಸುಧಾರಣೆಯ ನಾಯಕರು ಯಾರು? Option A Julius Caesar, option B Alexander, option C Napoleon Bonaparte, option D Martin Luther. ಇದರ ಸರಿಯಾದ ಉತ್ತರ ಆಪ್ಷನ್ ಡಿ ಮಾರ್ಟಿನ್ ಲೂಥರ್ ಆಗಿದ್ದಾರೆ. ಮಾರ್ಟಿನ್ ಲೂಥರ್ ಅವರು ಹದಿನಾರನೇ ಶತಮಾನದಲ್ಲಿ ಜರ್ಮನಿಯಲ್ಲಿ ಧಾರ್ಮಿಕ ಸುಧಾರಣೆಯನ್ನು ಪ್ರಾರಂಭಿಸಿದ ಚಳವಳಿಯ ನಾಯಕರಾಗಿದ್ದರು. ಮಾರ್ಟಿನ್ ಲೂಥರ್ ಅವರು ಹದಿನಾರನೇ ಶತಮಾನದಲ್ಲಿ ಜರ್ಮನಿಯ ಧಾರ್ಮಿಕ ಸುಧಾರಣೆಯನ್ನು ಪ್ರಾರಂಭಿಸಿದ ಲುಥೆರನ್ ಚಳವಳಿಯ ನಾಯಕರಾಗಿದ್ದಾರೆ. ಕ್ವಶನ್ ನಂಬರ್ ಸಿಕ್ಸ್, ಎರಡು ಸಾವಿರದ ಇಪ್ಪತ್ತೈದರ ಬ್ರಿಕ್ಸ್ ಶೃಂಗಸಭೆಯನ್ನು ಯಾವ ದೇಶವು ಆಯೋಜಿಸಲಾಗಿದೆ? Option A Bharat, option B China, option C Brazil, option D Russia. ಇದರ ಉತ್ತರ ಆಪ್ಷನ್ ಸಿ ಬ್ರೆಜಿಲ್ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಬ್ರಿಕ್ಸ್ ಶೃಂಗಸಭೆ ಜುಲೈ ಆರು ಮತ್ತು ಏಳರಂದು ರಿಯೋ the Janeiro ನಗರದಲ್ಲಿ ಆಯೋಜಿಸಲಾಗಿತ್ತು. ಬ್ರೆಜಿಲ್ ದೇಶವು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬ್ರಿಕ್ಸ್ ಸಮೂಹದ ಅಧ್ಯಕ್ಷತೆಯನ್ನು ವಹಿಸಿತು. Inclusive and sustainable global south ಎಂಬ ವಿಷಯದಡಿ ಈ ಸಭೆಯನ್ನು ನಡೆಯಿತು. ಕ್ವಶನ್ ನಂಬರ್ ಸೆವೆನ್, ಭಾರತ ದೇಶದೊಂದಿಗೆ ಸಮುದ್ರ ಮಾರ್ಗದ ಮೂಲಕ ಪ್ರಥಮವಾಗಿ ವ್ಯಾಪಾರ ಸಂಬಂಧ ಹೊಂದಿದ ದೇಶ ಯಾವುದು? Option A England, option B Portugal, option C France, option D Netherland. ಇದರ ಉತ್ತರ ಆಪ್ಷನ್ ಬಿ ಪೋರ್ಚುಗಲ್ ಆಗಿದೆ. ಹದಿನೈದನೇ ಶತಮಾನದಲ್ಲಿ ಸಾವಿರದ ನಾನ್ನೂರ ತೊಂಬತ್ತೆಂಟರಲ್ಲಿ ವಾಸ್ಕೋಡಿಗಾಮ ಭಾರತಕ್ಕೆ ಬಂದನು. ಸ್ಥಳ ಮೊದಲು ಕೇರಳದ ಕ್ಯಾಲಿಕಟ್ಗೆ ತಲುಪಿದರು. ಪ್ರಮುಖ ಉದ್ದೇಶ ಮೆಣಸು, ಹಳ್ಳದ್ರವ್ಯ ಮತ್ತು ಸೌಂದರ್ಯ ವಸ್ತುಗಳ ವ್ಯಾಪಾರ ಮಾಡುವುದಕ್ಕಾಗಿ. ಪೋರ್ಚುಗಲ್ ಭಾರತದೊಂದಿಗೆ ಸಮುದ್ರ ಮಾರ್ಗದ ವ್ಯಾಪಾರದಲ್ಲಿ ಮೊದಲ ಯುರೋಪಿಯನ್ ರಾಷ್ಟ್ರ ಆಗಿದೆ. ಕ್ವಶನ್ ನಂಬರ್ ಏಟ್, ಹಲ್ಮಿಡಿ ಶಾಸನ karnataka ದ ಯಾವ ಜಿಲ್ಲೆಯಲ್ಲಿ ಕಂಡುಬಂದಿದೆ? Option A Bagalkot, option B Hassan, option C Uttara Kannada, option D Belagavi. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ ಹಾಸನ ಆಗಿದೆ. ಕ್ರಿಸ್ತ ಶಕ ನಾನ್ನೂರ ಐವತ್ತರ ಕಾಲದಲ್ಲಿನ ಈ ಶಾಸನವನ್ನು ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಎಂ ಎಚ್ ಕೃಷ್ಣ ಅವರು ಪತ್ತೆ ಹಚ್ಚಿದರು. ಇದು ಕನ್ನಡದಲ್ಲಿ ಇರುವ ಅತ್ಯಂತ ಹಳೆಯ ಶಾಸನವೆಂದು ಪರಿಗಣಿಸಲಾಯಿತು. ಈ ಶಾಸನವನ್ನು ಕದಂಬ ರಾಜವಂಶರ ಸಮಯದಲ್ಲಿ ನಿರ್ಮಿಸಲಾಗಿದೆ ಎಂದು ಹೇಳಲಾಗಿದೆ. ಕ್ವಶನ್ ನಂಬರ್ ನೈನ್, ಅಮುಕ್ತ ಮೌಲ್ಯ ಕೃತಿಯನ್ನು ಬರೆದವರು ಯಾರು? Option A Krishnadevaraya, option B Balagangadhara Tilak, option C Purnachandra Tejaswi, option D Pampa.
ಇದರ ಉತ್ತರ ಆಪ್ಷನ್ ಎ ಕೃಷ್ಣದೇವರಾಯ ಆಗಿದ್ದಾರೆ. ಹದಿನಾರನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದ ಶಾಸಕರಾದ ಶ್ರೀಕೃಷ್ಣ ದೇವರಾಯ ಈ ಕೃತಿಯನ್ನು ರಚಿಸಿದರು. ಇದು ತೆಲುಗು ಭಾಷೆಯಲ್ಲಿ ಬರೆಯಲಾದ ಮಹಾಕಾವ್ಯವಾಗಿದೆ. ಕ್ವಶನ್ ನಂಬರ್ ಟೆನ್, ಯಾವ ಕಾಯ್ದೆಯನ್ನು ಕಪ್ಪು ಕಾಯ್ದೆ ಎಂದು ಕರೆಯುತ್ತಾರೆ? ಆಪ್ಷನ್ ಎ ರಾಮಜನ್ ಕಾಯ್ದೆ, ಆಪ್ಷನ್ ಬಿ ರೌಲತ್ ಕಾಯ್ದೆ, ಆಪ್ಷನ್ ಸಿ ವರ್ನಕ್ಯುಲರ್ ಪ್ರೆಸ್ ಕಾಯ್ದೆ, ಆಪ್ಷನ್ ಡಿ ಪಿಟ್ ಕಾಯ್ದೆ. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ ರೌಲತ್ ಕಾಯ್ದೆ ಆಗಿದೆ. ಈ ಕಾಯ್ದೆಯನ್ನು ಬ್ರಿಟಿಷರು ಭಾರತದಲ್ಲಿ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಜಾರಿಗೆ ಮಾಡಿದ ಕಾನೂನಾಗಿದೆ. ಇದರ ಉದ್ದೇಶ ಕ್ರಾಂತಿಕಾರಿಗಳು ಬ್ರಿಟಿಷ್ ಸರ್ಕಾರಕ್ಕೆ ಅಪಾಯವಾಗಬಹುದೆಂದು ಈ ಕಾಯ್ದೆಯನ್ನು ಜಾರಿಗೆ ತರುತ್ತಾರೆ. ಈ ಕಾಯ್ದೆಯನ್ನು ಸ್ವತಂತ್ರ ಚಳವಳಿಗಳನ್ನು ತಡೆಗಟ್ಟಲು ರೂಪಿಸಲಾದ ಒಂದು ಕಾಯ್ದೆಯಾಗಿದೆ. ಇದೇ ತರಹದ ಪ್ರಶ್ನೋತ್ತರಗಳಿಗೆ kannadafactsli channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ.